Hello friends, welcome to cooking zone. ಈ ದಿನ ನಿಮಗೆ ರುಚಿಕರವಾದ ಒಂದು ಐದು ನಿಮಿಷದಲ್ಲೇ ಮಾಡ್ಕೊಳ್ಬಹುದಾದಂತ ಕ್ಯಾರೆಟ್ ಪಲ್ಯವನ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳೋದಿಕ್ಕೆ ನಿಮಗೆ ಜಾಸ್ತಿ ಸಮಯ ಕೂಡ ಬೇಕಾಗೋದಿಲ್ಲ. ಕ್ಯಾರೆಟ್ ಅನ್ನ ನೀವು ತುರಿದು ಇಟ್ಕೊಂಡ್ರೆ ಒಂದು ನಿಮಿಷದಲ್ಲೇ ನೀವು ಇದನ್ನ ಮಾಡ್ಕೋಬಹುದು. ರುಬ್ಬುವಂತ ಯಾವುದೇ ಕಷ್ಟದ ಕೆಲಸ ಇರೋದಿಲ್ಲ. ಈಗ ಕರೆಂಟ್ನ ಪ್ರಾಬ್ಲಮ್ ತುಂಬಾ ಇರೋದ್ರಿಂದ ನೀವು ಇದನ್ನ ಸುಲಭವಾಗಿ ಬೇಗ ಮಾಡ್ಕೊ ಮಾಡ್ಕೋಬಹುದು. ಇದು ಚಪಾತಿ, ರೊಟ್ಟಿ, ಪೂರಿ ಯಾವ್ದರ ಜೊತೆಗಾದ್ರೂ ತುಂಬಾ ಚೆನ್ನಾಗಿರುತ್ತೆ. ನೀವು ಹಾಗೆ ಕೂಡ ಇದನ್ನ ತಿನ್ಬೋದು, ಬಹಳ ರುಚಿಯಾಗಿರುತ್ತೆ. ಇದನ್ನ ಮಾಡೋದನ್ನ ನಿಮ್ಗೆ ಈ ದಿನ ತೋರಿಸ್ಕೊಡ್ತೀನಿ. ಒಂದು ಸ್ಪೂನ್ ಅಷ್ಟು ರಿಫೈನ್ಡ್ ಆಯಿಲ್ ಅನ್ನ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆಯನ್ನ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆಯನ್ನ ಹಾಕೊಳ್ಳೋಣ. ಒಂದು ಸ್ಪೂನ್ ಅಷ್ಟು ಕಡಲೆ ಬೇಳೆಯನ್ನ ಹಾಕೊಳ್ಳೋಣ. ಕಡಲೆ ಬೇಳೆಯನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಎರಡು ಹಸಿ ಮೆಣಸಿನಕಾಯಿಯನ್ನ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಕರಿಬೇವನ್ನ ಹಾಕೊಳ್ಳೋಣ. ಎಲ್ಲವನ್ನ ಫ್ರೈ ಮಾಡಿದ ನಂತರ ನಾವು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಅನ್ನ ಆಫ್ ಮಾಡಿದ ನಂತರ ನಾವು ತುರಿದ ಕ್ಯಾರೆಟ್ ಅನ್ನ ಇದಕ್ಕೆ ಹಾಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ತೆಂಗಿನ ತುರಿಯನ್ನ ಹಾಕೊಳ್ಳೋಣ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ರೆ ಹಾಕೋಬಹುದು. ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡ್ಕೊಳ್ಳೋಣ. ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ, ನಿಂಬೆ ಹಣ್ಣನ್ನ ಹಾಕೊಳ್ಳಿ. ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸರ್ವಿಂಗ್ ಬೌಲ್ಗೆ ತೆಕ್ಕೊಳ್ಳೋಣ. ಈಗ ರುಚಿಕರವಾದ ಕ್ಯಾರೆಟ್ ಪಲ್ಯ ರೆಡಿಯಾಗಿದೆ. ಇದನ್ನ ನೀವು ಐದು ನಿಮಿಷದಲ್ಲೇ ಮಾಡ್ಕೋಬಹುದು, ತುಂಬಾ ರುಚಿಯಾಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.